ನಮಸ್ಕಾರ. ಪ್ರತಿ ಕ್ಷಣವೂ ಖುಷಿಯಿಂದ ಬದುಕಬೇಕು ಅನ್ನೋದು ಎಲ್ಲರ ಆಸೆ. ಪ್ರತಿ ಕ್ಷಣವೂ ನಾನು ಆನಂದದಿಂದ ಇರಬೇಕು ಅನ್ನೋದು ನಮ್ದು ಆಸೆ ಅದ. ಪ್ರತಿ ಕ್ಷಣ ಇರ್ಲಿಕ್ಕಿಲ್ಲ, ಪ್ರತಿ ದಿನವೂ ನಮ್ದು ಖುಷಿ ಖುಷಿಯಾಗಿರ್ಬೇಕು ಅನ್ನುವ ಆಸೆ ಇರ್ತದೆ. ಇಲ್ಲ, ಒಂದಿಷ್ಟು ದಿನವೇ ನಾವು ಖುಷಿಯಿಂದ ಇರಬೇಕು, ಇದು ಎಲ್ಲರದ ಆಸೆ. ಒಂದಿಷ್ಟು ದಿನಕ್ಕಿಂತಲೂ ಪ್ರತಿದಿನವೂ ಖುಷಿಯಾಗಿರ್ಬೇಕು ಅನ್ನೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ. ಪ್ರತಿದಿನ ಖುಷಿಯಾಗಿರೋಕ್ಕೆ ಸಲ್ಲ ಅದು. ನಾವು ಏನು ಮಾಡ್ಬೇಕಂದ್ರೆ ಒಂದಿಷ್ಟು ಹಾಸ್ಯ ಪ್ರಜ್ಞೆ ನಮ್ಮಲ್ಲಿ ಇರಬೇಕು. ಎಲ್ಲ ಸಂದರ್ಭಗಳಲ್ಲಿ ಕೂಡ ಒಂದಿಷ್ಟು ಹಾಸ್ಯವನ್ನು ನೋಡ್ತಾ ನಗ್ನಗ್ತಾ ಎಲ್ಲರ ಜೊತೆ ಹಾಸ್ಯ ಮಾಡ್ತಾ ಅವ್ರ ಮನಸ್ಸಿಗೆ ನೋವಾಗದಂತೆ ಹಾಸ್ಯ ಇರಬೇಕು. ನಾವು ಹಾಸ್ಯ ಮಾಡ್ಬೇಕಂದ್ರೆ ಮತ್ತೊಬ್ಬರನ್ನ ನೋಯಿಸಿ ಕಾಡಿಸಿ ಪೀಡಿಸಿ ಹಾಸ್ಯವನ್ನು ಪಡೆಯುವುದಲ್ಲ, ಇತರರಿಗೆ ನೋವಾಗದಂತೆ ನಮಗೆ ನಾವು ಹಾಸ್ಯ ಮಾಡ್ಕೊಳ್ಳೋಣ. ಸಾಧ್ಯತೆ ಇದ್ರೆ ಕೆಲವೊಬ್ರು ನಾವು ಹಾಸ್ಯ ಮಾಡೋದು ಇಷ್ಟಪಡ್ತಿರ್ತಾರೆ, ಅಂಥವ್ರನ್ನ ಹಾಸ್ಯಕ್ಕೆ ಬಳಸ್ಕೊಳ್ಬೋದು. ಈ ರೀತಿಯಾಗಿ ಕೆಲವೊಂದು ಪ್ರಸಂಗಗಳನ್ನು ಹೆಂಗಿರ್ತಾವ ಅಂದ್ರೆ ಹಾಸ್ಯ ಪ್ರಜ್ಞೆ ಇತ್ತು ಅಂದ್ರೆ ಅಲ್ಲಿ ಖುಷಿ ತಂದು ಕೊಡ್ತದೆ. ಅದಕ್ಕಾಗಿ ಜೀವನದಲ್ಲಿ ಪ್ರತಿದಿನವೂ ಇಂಥ ಪ್ರ ಪ್ರಸಂಗಗಳು ಬರ್ತಿರ್ತಾವ. ಆ ಪ್ರಸಂಗಗಳಲ್ಲಿ ಬರ್ತಕ್ಕಂಥ ಹಾಸ್ಯ ಪ್ರಜ್ಞೆಯನ್ನು ಇತ್ತು ಅಂದ್ರೆ ನಾವು ಅದನ್ನು ಗಮನಿಸ್ತೀವಿ. ಆ ಪ್ರಸಂಗಗಳು ಗಂಭೀರವಾಗೋದ್ರ ಬದಲಿ ಹಗುರವಾಗಿ ನಮ್ಮ ಮನಸ್ಸಿಗೆ ಮುದ ನೀಡ್ತಾವೆ. ಅದಕ್ಕೆ ನಾವು ಪ್ರತಿದಿನವೂ ಖುಷಿಯಿಂದ ಇರಬೇಕು ಅಂದರೆ ನಮ್ಮಲ್ಲಿ ಒಂದಿಷ್ಟು ಹಾಸ್ಯ ಪ್ರಜ್ಞೆಯನ್ನು ನಾವು ಬೆಳೆಸ್ಕೊಳ್ಬೇಕು. ಇನ್ನು ಎರಡನೇ ವಿಚಾರ ಏನು ಅಂದರೆ, ನಾವು ಪುಟ್ಟ ಪುಟ್ಟ ಮಕ್ಕಳೊಂದಿಗೆ ಬೆರೀತಾ ಇರಬೇಕು. ಪುಟ್ಟ ಪುಟ್ಟ ಮಕ್ಕಳೊಂದಿಗೆ ಹೆಚ್ಚಿಗೆ ಬೆರ್ತಷ್ಟು ನಾವು ಸರಳ ಆಗ್ತಾ ಹೋಗ್ತೀವಿ. ಮಗುವಿನ ಮುಗ್ಧತೆ ನಮ್ಮಲ್ಲಿ ತಂದ್ಕೊಳ್ಳೋಕೆ ಸಾಧ್ಯ ಇದೆ. ಯಾಕಂದ್ರೆ ನಮ್ಮ ಒಡನಾಟ ಹೆಂಗಿರ್ತದ ಹಂಗೆ ನಮ್ಮ ಸ್ವಭಾವ ಉಂಟಾಗ್ತದೆ. ಮಗುವಿನ ಮುಗ್ಧತೆ ನಮ್ಮಲ್ಲಿ ಇತ್ತು ಅಂತಂದ್ರೆ ಆಗ ಪ್ರತಿದಿನವೂ ಖುಷಿ ಖುಷಿಯಾಗಿರ್ತದೆ. ಇಲ್ಲಿ ಇನ್ನೊಂದು ಗಮನಿಸಬೇಕು ಏನಂದ್ರೆ, ಮಗುವಿನ ಮುಗ್ಧತೆಯ ಜೊತೆಗೆ ಬುದ್ಧಿವಂತನ ಪ್ರಬುದ್ಧತೆ ಕೂಡ ನಮ್ಮಲ್ಲಿ ಇರಬೇಕು. ಅನುಭವಿಯ ಪ್ರಬುದ್ಧತೆ ಏನದಲ್ಲ ಅದು ಕೂಡ ನಮ್ಮಲ್ಲಿ ಇರಬೇಕು. ಕೆಲವು ಸಂದರ್ಭಗಳು ಹೆಂಗೆ ಬರ್ತಾವಂದ್ರೆ ಬಹಳಷ್ಟು ಎದುರು ಬಂದಿರ್ತಾವ. ಅವುಗಳನ್ನು ನಾವು ಒಬ್ಬ ಅನುಭವಿಯ ಪ್ರಬುದ್ಧತೆಯಿಂದ ಸ್ವೀಕರಿಸುವುದನ್ನು ಕಲಿಬೇಕು.
ಬಂದದ ಬರ್ಲಿ ಬಿಡು, ಸೋತಿವ ಸೋಲ್ ಬಿಡು. ಯಾಕಂದ್ರೆ ಸೋಲೋದು, ಅವಮಾನ ಇವೆಲ್ಲಗಳು ಈ ಬದುಕಿನಲ್ಲಿ ಇದ್ದಿದ್ದೇ. prati kshanavu ಕೂಡ ನಮಗೆ ಗೌರವ ತುಂಬಿಕೊಂಡು ಬರಲ್ಲ. ಯಶಸ್ಸು prati kshanavu ಕೂಡ ನಮ್ಗೆ ಕೊಡುಗೆಯಾಗಿ ಬರಲ್ಲ. ಅದಕ್ಕೆ ಆ ಬಂದಂಥ ಸಂದರ್ಭದಲ್ಲಿ ಅವುಗಳನ್ನು ನಾವು ಒಬ್ಬ ಅನುಭವಿಯ ಪ್ರಬುದ್ಧತೆಯಿಂದ ಸ್ವೀಕರಿಸೋದನ್ನು ಕಲಿಬೇಕು. ಉಳಿದ ಸಂದರ್ಭದಲ್ಲಿ ಮಗುವಿನ ಮುಗ್ಧತೆಯಿಂದ ಬದುಕುವುದನ್ನು ಕಲಿಯಬೇಕು. ಹಾಸ್ಯ ಪ್ರಜ್ಞೆಯ ಜೊತೆಗೆ ಮಗುವಿನ ಮುಗ್ಧತೆ, ಅನುಭವಿಯ ಪ್ರಬುದ್ಧತೆ ಇವುಗಳ ಸಮ್ಮಿಳನ ಆಯಿತು ಅಂತಂದ್ರೆ ಪ್ರತಿದಿನವೂ ನಮ್ಗೆ ಖುಷಿಯಾಗಿರುತ್ತೆ. ಇದ್ರ ಜೊತೆಗೆ ಇನ್ನೊಂದು ಬೇಕು, ಏನಂದರೆ ದೂರದೃಷ್ಟಿ ಇರಬೇಕು ನಮಗೆ. ದೂರದೃಷ್ಟಿ ಇತ್ತು ಅಂದರೆ ಮುಂದೆ ಬರ್ತಕ್ಕಂಥ ಸಮಸ್ಯೆಗಳನ್ನು ಸ್ವಲ್ಪ ನಾವು ಅಲ್ಲಲ್ಲೇ ದೂರ ಮಾಡ್ಕೊಳ್ಬೋದು. ಒಂದಿಷ್ಟು ಸಮಸ್ಯೆಗಳನ್ನು ನಾವು ದೂರದೃಷ್ಟಿಯ ಕೊರತೆಯಿಂದ ನಾವು ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತೀವಿ. ಸರಿಯಾದ ದೂರದೃಷ್ಟಿ ನಮ್ಮಲ್ಲಿ ಇತ್ತು ಅಂದ್ರೆ ಅದೆಷ್ಟೋ ಸಮಸ್ಯೆಗಳು ಹಂಗೆ ಸರಿದು ಹೋಗಿರ್ತವೆ. ಯಾಕಂದ್ರೆ ಅವು ಬರೋಕ್ಕಿಂತ ಮುಂಚೆ ಹಿಂಗೆ ಬರ್ತಾವ, ಹಿಂಗೆ ಆಗ್ತದ ಅನ್ನೋ ಒಂದು ಕಲ್ಪನೆ ನಾವು ಮಾಡ್ತೀವಲ್ಲ, ಅದರಿಂದಾಗಿ ಅದಕ್ಕಾಗಿ ಹಂಗಾಗಬಾರ್ದು ಅಂತೇಳಿ ಈಗ ಕೆಲಸದಲ್ಲಿನ ಕೆಲವೊಂದು ದೋಷಗಳನ್ನು ನಾವು ಸರಿಪಡಿಸ್ಕೊಂಡ್ಬಿಡ್ತೀವಿ, ಅವು ದೂರ ಮಾಡಿಬಿಡ್ತೀವಿ ದೋಷಗಳನ್ನು. ಆಗ ಮುಂದೆ ಬರ್ತಕ್ಕಂಥ ಸಮಸ್ಯೆಗಳು ಕೂಡ ದೂರ ಆಗಿ ಹೋಗಿರ್ತಾವೆ. ಅದಕ್ಕೆ ದೂರದೃಷ್ಟಿ ಬಹಳ ಮುಖ್ಯ. ನಮ್ಮಲ್ಲಿ ದೂರದೃಷ್ಟಿ ಇರಲಿಲ್ಲ ಅಂದ್ರೆ ಕೆಲವೊಬ್ರು ದೂರದೃಷ್ಟಿ ಇರ್ತಕ್ಕಂಥ ವ್ಯಕ್ತಿಗಳು ಇರ್ತಾರೆ, ಅಂಥವ್ರು ಮಿತ್ರತ್ವ ನಾವು ಮಾಡಬೇಕು, ಅವರ ಸಲಹೆ ಸೂಚನೆಗಳನ್ನು ತೆಗೆದುಕೊಂಡು ನಾವು ಮುಂದುವರಿಬೇಕು. ಅಂದಾಗ ಏನಾಗ್ತದಂದ್ರೆ ನಮಗೆ ಬರ್ತಕ್ಕಂಥ ಕೆಲವೊಂದು ಸಮಸ್ಯೆಗಳು ದೂರ ಆಗಿ ಹೋಗಿಬಿಡ್ತದೆ. ಅದಕ್ಕೆ ದೂರದೃಷ್ಟಿನೂ ಕೂಡ ಬಹಳ ಮುಖ್ಯ ಆಗ್ತದೆ. ಕೆಲವೊಂದು ಸಾರಿ ನಮ್ಗೆ ಗೊತ್ತಾಗಲ್ಲ, ಕೆಲವೊಬ್ಬರಿಗೆ ದೂರದೃಷ್ಟಿ ಒಳ್ಳೆ ದೂರದೃಷ್ಟಿ ಇರ್ತದೆ, ಅವರು ವಿಚಾರ ಮಾಡಿ ಹೇಳಿದ್ರೆ ಅಂದ್ರೆ ಅದು ಹಂಗೆ ಆಗ್ತಾ ಇರ್ತದೆ. ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ ಅವ್ರಿಗೆ ದೂರದೃಷ್ಟಿ ಚೆನ್ನಾಗಿರ್ತದೆ. ಅಂಥವ್ರ ಸಲಹೆ ಸೂಚನೆಗಳನ್ನು ನಾವು ತೆಗೆದುಕೊಳ್ಬೇಕು, ಪಾಲಿಸ್ಬೇಕು. ಪಾಲಿಸ್ದೇವು ಅಂದ್ರೆ ನಮ್ಮ ಪ್ರತಿದಿನವೂ ಖುಷಿ ಖುಷಿಯಾಗಿ ಇರ್ತದೆ. ಮತ್ತು ಜೀವನ ಇದು ಪರಿಹರಿಸಬೇಕಾದ ಸಮಸ್ಯೆ ಅಲ್ಲ, ಅನುಭವಿಸ್ಬೇಕಾದ ವಾಸ್ತವ ಇದು. ಇಲ್ಲಿ ನಾವು ಪ್ರತಿ ಕ್ಷಣನೂ ಅನುಭವಿಸೋಕೆ ಸಾಧ್ಯತೆ ಇದೆ. ಮಗುವಿನ ಮುಗ್ಧತೆ ನಮ್ಮಲ್ಲಿದ್ದಾಗ, ದೂರ ದೃಷ್ಟಿಕೋನ ನಮ್ಮಲ್ಲಿದ್ದಾಗ, ಅನುಭವಿಯ ಪ್ರಬುದ್ಧತೆ ನಮ್ಮಲ್ಲಿದ್ದಾಗ, ಹಾಸ್ಯ ಪ್ರಜ್ಞೆ ನಮ್ಮಲ್ಲಿದ್ದಾಗ ಬದುಕು ಆಗ ಅನುಭವಿಸಬೇಕಾದ ಒಂದು ಸುಂದರ ವಾಸ್ತವ ಆಗ್ತದೆ ಅದು.
ಇಲ್ಲ, ಇವು ಇವು ಇರಲಿಲ್ಲ ಅಂದ್ರೆ ಆಗ ಬದುಕು ಪರಿಹರಿಸಬೇಕಾದ ಒಂದು ಸಮಸ್ಯೆ ಕುಂದಿರ್ತದೆ. ಪ್ರತಿ ಕ್ಷಣನೂ ಸಮಸ್ಯೆ ಅನ್ನಿಸ್ತಕ್ಕೆ ಶುರು ಮಾಡ್ತದೆ. ಏನು ಮಾಡಿದ್ರು ನಮಗೆ ಕಷ್ಟಗಳು ಕೈ ತೊಳ್ಕೊಂಡು ಬೆನ್ನತ್ತವಲ್ಪ ಅನ್ನಂಗೆ ಅನ್ನಿಸ್ತದೆ. ನಾವೆಲ್ಲ ಏನೋ ಏನೋ ಮಾಡಕತ್ತೀವಿ, ಆದ್ರೆ ಕಷ್ಟಗಳು ಮಾತ್ರ ನಮ್ಮ ಬೆನ್ನು ಬಿಡಲಾಗ್ಯಾವ ಅನ್ನೋ ಭಾವ ನಮ್ಮಲ್ಲಿ ಉಂಟಾಗ್ತಿರ್ತದೆ. ಯಾಕಂದ್ರೆ ನಮ್ಮಲ್ಲಿ ಹಾಸ್ಯ ಪ್ರಜ್ಞೆಯ ಕೊರತೆ ಇರ್ತದ, ಪ್ರಬುದ್ಧತೆಯ ಕೊರತೆ ಇರ್ತದ, ಮಗುವಿನ ಮುಗ್ಧತೆಯ ಕೊರತೆ ಇರ್ತದ ಮತ್ತು ದೂರದೃಷ್ಟಿಕೋನ ಇರುವುದೇ ಇಲ್ಲ. ಅಂಥ ಸಂದರ್ಭದಾಗ ನಾವು ಮತ್ತೊಬ್ಬರ ಮಾತನ್ನು ಕೇಳುವಂಥ ಮನಸ್ಥಿತಿನೂ ನಮ್ದು ಇರಲ್ಲ ಇರಲ್ಲ ಎಡವಟ್ಟ ಇರ್ತೀವಿ ನಾವು, ನಮ್ಮದೇ ಅಂತಿರ್ತೀವಿ. ಹಂಗಂದಾಗ ನಾವು ಕಷ್ಟಕ್ಕೆ ಸಿಕ್ಕಾಕೊಂಡು ಶತಸಿದ್ಧ. ನಾವು ಇತರರ ಮಾತುಗಳನ್ನು ಕೇಳುವ ತಾಳ್ಮೆ ನಮ್ಮಲ್ಲಿ ಇರ್ಬೇಕು, ಕೇಳಬೇಕು. ಅದರಲ್ಲಿ ಸರಿ ತಪ್ಪು ಗುರುತಿಸಿ ಮುಂದೆ ನಾವು ಬೇಕಾದ್ರೆ ತಗೊಂಬ, ಬೇಡಾದ್ರೆ ಬಿಡಮು. ಆದ್ರೆ ತಾಳ್ಮೆಯಿಂದ ಕೇಳುವ ಮನೋಭಾವ ನಮ್ದಾಗಬೇಕು. ಅಂದರೆ ಸರಿಯಾದ ದೂರದೃಷ್ಟಿಕೋನ ನಮ್ಗೆ ಅಲ್ಲಿ ಸಿಗ್ತದ, ನಮ್ಮಲ್ಲಿ ಆ ದೂರದೃಷ್ಟಿಕೋನ ಬೆಳೆಸ್ಕೋಕೆ ಸಹಾಯ ಆಗ್ತದ. ಅದಕ್ಕೆ ನಾವು ಮಗುವಿನ ಮುಗ್ಧತೆಯನ್ನು ತಂದ್ಕೊಳ್ಳೋದನ್ನ ಕಷ್ಟ ಅದ. ಯಾಕಂದ್ರೆ ಸರಳ ಆಗಿರೋದು ಕಷ್ಟ ಅದ, ಈಗ ಗಂಭೀರವಾಗಿರೋದು ಸರಳ ಅದ. ಅದನ್ನು ನಾವು ಮಕ್ಕಳೊಂದಿಗಿದ್ದೇ ಕಲಿಬೇಕು. ಕಲ್ತೇವಂದ್ರೆ ಪ್ರತಿ ದಿನನೂ ಹಾಸ್ಯ ಪ್ರಜ್ಞೆಯೊಂದಿಗೆ ನಾವು ಬದುಕ್ತಾ ಹೋದೆವು ಅಂತಂದ್ರೆ ಪ್ರತಿ ದಿನನೂ ಖುಷಿ ಖುಷಿಯ ದಿನ ನಮ್ದಾಗಿರ್ತದೆ. ಧನ್ಯವಾದಗಳು.